ಇಬ್ಬರದು ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಕ್ಯಾರೆಕ್ಟರ್ಸ್ ಇಬ್ಬರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ರೀತಿ ಇರ್ಬೋದು, ಪ್ರೆಸೆಂಟೆಡ್ YograjBhat ಅವ್ರ ಪ್ರೆಸೆಂಟೇಷನ್ ಇರ್ಬೋದು, ಆ್ಯಂಡ್ ಸುತ್ತಮುತ್ತ ಇವ್ರ ಸುತ್ತಮುತ್ತ ಬರೋ ಕ್ಯಾ ಪಾತ್ರಗಳಿರ್ಬೋದು, ಎಲ್ಲದೂ ಒಂಥರ ಯುನೀಕ್ ಆಗಿದೆ. ನೋ ನೋಡುಗರಿಗೆ ಆ್ಯಕ್ಚುಲಾಗಿ ಏನಾಗುತ್ತದೆ, ಒಂದು ಒಂದು ಯೂಶ್ವಲಾಗಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಅಂತೀವಲ್ಲ, ಇಲ್ಲಿ ಇಬ್ಬರು ಸ್ನೇಹಿತರ ಕೆಮಿಸ್ಟ್ರಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಹೇಳಿ ಕೇಳಿ ಇಬ್ಬರು KaratakaDhamanaka ಅನ್ನೋದು ಒಂದು ನರಿಗಳ ಒಂದು ಇದು. ಸೊ ಇಬ್ಬರು ಕುತಂತ್ರಿ ಮಾಡುವಂಥ ಒಂದು ಪಾತ್ರಗಳು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆಮೇಲೆ ಒಬ್ರಿಗೊಬ್ರು ಇದು ಓವರ್ಲ್ಯಾಪಿಂಗ್ ಇರಲ್ಲ, ಅಂದರೆ ಇಬ್ರಿಗೂ ಸ್ಕ್ರೀನ್ ಶೇರ್ ಮಾಡಬೇಕಾದ್ರೆ ಪ್ರತಿ ಸೀನ್ಲೂ ಇವಂದು ಸೋಲೋ ಸೀನ್, ಅವ್ನು ಸೋ ಎರಡು ಸಾಂಗ್ ಬಿಟ್ಟರೆ ಇಡೀ ಸಿನಿಮಾ ಜೊತೆಲೇ ಇರ್ತೀವಿ. ಅದೇ highlight. After long time I am doing a romantic song. So ಈ ಪಾತ್ರಕ್ಕೆ ಹೆಂಗೆ ಬೇಕೋ ಆ ಥರ ಮಾಡಿ, because ಸ್ವಲ್ಪ ಕಾಮಿಡಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ, ಆ್ಯಂಡ್ ಪ್ರಭುದೇವ್ ಸರ್ ಇದು ಕೊರಿಯೋಗ್ರಫಿ, ಸೊ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಆಮೇಲೆ ಮ್ಯೂಸಿಕ್ ಅಷ್ಟೇ ಭಾಳ ಸೂದಿಂಗ್ ಆಗಿತ್ತು, ಹರಿಕೃಷ್ಣ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆಮೇಲೆ ಆ ಸೆಟ್ಟಿಂಗ್ಸ್ ಪ್ರಭುದೇವ ಹೇಳಿ ಕೇಳಿ ಈ ಸೆಟ್ ಸಾಂಗ್ಸ್ ಎಲ್ಲ ಭಾಳ ಇಂಟ್ರೆಸ್ಟ್ ಇಂಟ್ರೆಸ್ಟಿಂಗ್, ನಾಟಿ ಥಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಓನ್ಲಿ ಗ್ಲಿಮ್ಸ್ ನೋಡಿದರೆ ಅಷ್ಟೇ, ಇಡೀ ಸಾಂಗ್ ನೋಡಿದಾಗ ಏನಂತ ನಿಮಗೆ ಆ ಆ ಇದೇ ಬೇರೆ ಥರ, ಬೇರೆ ಆ ತೆಗೆದ ರೀತಿಯೇ ಬೇರೆ ಥರ ಇದೆ.